ಸಮರ್ಥ ಸದ್ಗುರು ಶ್ರೀ ಸಿದ್ಧಾರೂಢ ಸದ್ಗುರುಗಳ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪ್ರತ್ಯಕ್ಷ ಭಗವಾನ ಶ್ರೀ ಶಂಕರಾಚ ಅವತಾರ ಕೈಲಾಸ ಮಂಟಪಾಮದೇ ಶೋಭೂನ ದಿಸನಾರ ಸರ್ವ ಸಂಶಯ ನಿವಾರಣ ಕರಣಾರೆ ಭಾಷಣ ಕರಣಾರ ಬ್ರಹ್ಮಮದ ರೂಪಿ ಹತ್ತೀಲ ಅಂಕುಶ ಸಮಾನ ಬೋಧ ಕರಣಾರ ಅಂಥೇಳಿ ಕಲಾವತಿ ಆಯಿಯವರು ಸದ್ಗುರು ಸಿದ್ಧಾರೂಢರನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಪ್ರತ್ಯಕ್ಷ ಶಂಕರನ ಅವತಾರ ಸದ್ಗುರು ಸಿದ್ಧಾರೂಢರು ಕೈಲಾಸ ಮಂಟಪದೊಳಗೆ ವಿರಾಜಮಾನರಾಗಿರ್ತಾರೆ. ಎಲ್ಲ ಸಂಶಯಗಳನ್ನು ನಿವಾರಣೆ ಮಾಡ್ತಾರೆ. ಅಹಂಕಾರ ಅನ್ನುವಂಥ ಆನೆಗೆ ಅಂಕುಶ ಸಮಾನವಾದಂಥ ಬೋಧನೆಯನ್ನು ಮಾಡಿ ಅದನ್ನು ಬ್ರಹ್ಮಾನಂದದಲ್ಲಿ ತೇಲಾಡು ಹಂಗೆ ಮಾಡ್ತಾರೆ ಅಂಥೇಳಿ ಬಹಳ ಸುಂದರವಾಗಿ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ಏನಂದ್ರೆ, ಓಂ ನಮಃ ಶಿವಾಯ ಅಂತಾನ ಮನದೊಳಗ ಮಹಾಮಂತ್ರ ಜಪಿಶಾನ, ಯೋಗಶ ಧ್ಯಾನದಲ್ಲಿ ಕುಂತಾನ, ಸಿದ್ಧ ಕೈಲಾಸ ಗುರು ತಾನಾಗ್ಯಾನ ಅಂತ ಹೇಳಿದರು. ಸಿದ್ಧಾರೂಢರು ಕೇವಲ ಗುರುಗಳಲ್ಲ, ಅವರು ಕೈಲಾಸ ಗುರುಗಳು. ಅಂದ್ರೆ ಸಾಕ್ಷಾತ್ ಶಂಕರನ ಅವರ ರೂಪದಿಂದ ಬಂದು ಕೈಲಾಸ ಮಂಟಪದೊಳಗೆ ವಿರಾಜಮಾನನಾಗಿ ನಮ್ಮೆಲ್ಲರನ್ನು ಶಿವಸ್ವರೂಪರನ್ನಾಗಿ ಮಾಡ್ತಾನ ಅಂತಹ ಸದ್ಗುರು ಸಿದ್ಧಾರೂಢಪ್ಪ ಅಂಥೇಳಿ ಬಹಳ ಚಂದ ಹೇಳ್ತಾರೆ. ಸಿದ್ಧಾರೂಢರು ವಿಶೇಷವಾದಂಥ ಅವತಾರ ಅವರದು. ಅವರ ಪೂರ್ಣ ಚರಿತ್ರವನ್ನು ತೆಗೆದು ನಮ್ಮ ಕೈಲಿ ಆದಷ್ಟು ಸಾಧ್ಯವಾದಷ್ಟು ಅಭ್ಯಾಸ ಮಾಡಿದಾಗ ಅವರಲ್ಲಿ ವಿಶೇಷವಾದಂಥ ತಾಳ್ಮೆ, ಶಾಂತಿ, ಸಮತ್ವತೆ ಅನ್ನೋದು ತುಂಬಿಬಿಟ್ಟಿತ್ತು. ಭೇದ ಭಾವಕ್ಕಾಗಲಿ, ಸಿಟ್ಟಿಗಾಗಲಿ ಅಥವಾ ದ್ವೇಷಕ್ಕಾಗಲಿ ಅವರ ಚರಿತ್ರದೊಳಗೆ ಅವಕಾಶ ಇಲ್ಲ.
ಅಂತಹ ಸದ್ಗುರುನಾಥನನ್ನು ಪಡೆದು ಆ ಸದ್ಗುರುವಿನ ಮಾರ್ಗದರ್ಶನದೊಳಗೆ ನಡೆಯುವಂಥ ನಾವು ಎಂದು ಉದ್ಧಾರ ಆಗತ್ತೇವಪ್ಪ ಅಂದ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ತಾಳ್ಮೆಯಿಂದ ನಡೆದಾಗ, ಸ್ವಲ್ಪ ಇಲ್ಲ ಸ್ವಲ್ಪ ದ್ವೇಷವನ್ನು ಬಿಟ್ಟಾಗ, ಸ್ವಲ್ಪ ಇಲ್ಲ ಸ್ವಲ್ಪ ಭೇದ ಭಾವವನ್ನು ಅಳಿದಾಗ ಆ ಸದ್ಗುರುನಾಥನ ಕೃಪಾದೃಷ್ಟಿ ಆಗತೈತಿ. ಸಿದ್ಧಾರೂಢರು ಬರೀ ಅದನ್ನು ಬೋಧನೆ ಮಾಡ್ಕೋತ ಬಂದರವರು. ನಿನ್ನ ಶರೀರನ ಪುಣ್ಯಕ್ಷೇತ್ರವಾಗಬೇಕಪ್ಪ, ನಿನ್ನ ಆತ್ಮನ ದೇವರಾಗಬೇಕಪ್ಪ ಅಂತ ಹೇಳಿದಾರೆ. ಹಗಲಿ ರಾತ್ರಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಬೋಧಿಸಿ ನೀವು ಆ ಶಿವನ ಸ್ವರೂಪರನ ಆಗರಿಪ್ಪ ಅಂತ ಹೇಳಿಕಾರ ವಿಶೇಷವಾದಂಥ ರಾಜಮಾರ್ಗವನ್ನು ತೋರಿಸಿಕೊಟ್ಟಂಥ ರಾಜಗುರು ಸದ್ಗುರು ಸಿದ್ಧಾರೂಢರು. ಅವರನ್ನು ಕೈಲಾಸ ಗುರು ಅಂತ ಕರೆದರು. ಈಗ ಏನು ಕೈಲಾಸ ಮಂಟಪ ಐತಿ, ಆ ಜಗದೊಳಗೆ ಆವಾಗಿನ ಕಾಲಕ್ಕೆ ಖಾಲಿ ಜಾಗ, ಈ ಕಡೆ ಅಡಿಗೆ ಮನೆ, ಪಾಠಶಾಲೆ, ಸಮಾಧಿ ಮಂದಿರ ಎಲ್ಲ ಆಗಿದ್ದು, ಕೆಲವು ಜನ ಮಠಕ್ಕೆ ಬಂದಂಥವ್ರು ಏನು ಮಾಡ್ತಿದ್ರಂದ್ರೆ ಆ ಜಗದೊಳಗೆ ಮಲಮೂತ್ರ ವಿಸರ್ಜನೆ ಮಾಡ್ತಿದ್ರು. ಸಿದ್ಧಾರೂಢರು ಅಲ್ಲಿ ಯಾರಾದರೂ ಮಲ ವಿಸರ್ಜನೆ ಮಾಡಿದ್ರಪ್ಪ ಅಂದ್ರೆ ಸ್ವತಃ ತಾವ ಹೋಗಿ ಅದನ್ನು ತೆಗೆದ ಹೊರಗೆ ಚೆಲ್ಲಿ ಬಂದು ಕೈ ತೊಳ್ಕೊಳ್ತಿದ್ರಂತ ನೋಡ್ರಿ ಸಿದ್ಧಾರೂಢರು. ಅದು ಎಂಥ ಒಂದು ಗುರು ಸಿಕ್ಕಾನಂತ ನಮಗೆ. ಆವಾಗ ಭಕ್ತರು ಕೇಳ್ತಿದ್ರಂತ, ಯಪ್ಪ ಯಾರೋ ಮಾಡಿದಂಥ ಮಲವನ್ನು ನೀವು ಯಾಕೆ ತೆಗೆದ್ರಿಯಪ್ಪ ಅಂತ ಕೇಳಿದ ಕೂಡಲೇ, ಹುಚ್ಚಪ್ಪಗಳ್ರ, ಅದು ಸಾಮಾನ್ಯವಾದಂಥ ಜಾಗ ಅಲ್ಲೋ, ಭೂಮಿಗೆ ಕೈಲಾಸ ಇಳಿತೈತು ಅಲ್ಲಿ, ಹಾಗಾಗಿ ಆ ಜಾಗ ಯಾವಾಗಲೂ ಸ್ವಚ್ಛ ಇರಲಿಪ್ಪ ಅಂಥೇಳಿ ನನ್ನ ಕೈಯಿಂದ ಆ ಮಲವನ್ನು ತೆಗೆದು ಚೆಲ್ಲಿ ಬನ್ನಿಪ್ಪ ಅಂದ್ರೆ ನನಗೆ ಸಂತೋಷ ಆಗತೈತಿ. ಇವತ್ತು ಆ ಜಗದೊಳಗೆ ಹೊರಗೆ ಕಂಡಂಥ ಮಲವನ್ನು ನಾ ಹೆಂಗೆ ಸ್ವಚ್ಛ ಮಾಡಿದ್ನೋ ಹಂಗೆ ಮುಂದೆ ಒಂದು ದಿನ ಆ ಜಗದೊಳಗೆ ಮನಸ್ಸಿನೊಳಗಿದ್ದಂಥ ಮಲವನ್ನು ತೆಗೆದು ಹಾಕುವಂಥ ಮಾರ್ಗ ಸಿಗತೈತೋ ಆ ಸ್ಥಳದೊಳಗೆ ಅಂಥೇಳಿ ಸಿದ್ಧಾರೂಢರು ಬೋಧನೆಯನ್ನು ಮಾಡಿದರು. ಕೇವಲ ಬೋಧನೆಯಲ್ಲ, ಹಂಗೆ ನಡ್ಕೊಂಡ್ರು. ಯಾರನ್ನೋ ಕರೆದಕ್ಯಾರ ಅಲ್ಲಿ ಮಲವನ್ನು ತೆಗಿ ಅನ್ನಲಿಲ್ಲ, ಸ್ವತಃ ತಮ್ಮ ಕೈಯಾರೆ ಅಲ್ಲಿದ್ದಂಥ ಮಲವನ್ನು ತೆಗೆದಂಥ ಪುಣ್ಯಾತ್ಮರು ನೋಡ್ರಿ. ಅದು ಎಂತಹ ಒಂದು ಶರಣರು ಹೇಳ್ತಾರಲ್ಲ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನೋರಂಗೆ ಸಿದ್ಧಾರೂಢರನ್ನ ನಾವು ದೇವ್ರಂತ ಹೇಳಿ ಕಂಡ್ರೆ ದೇವರು ತಮ್ಮ ಭಕ್ತರನ್ನು ದೇವರಂತ ಕಂಡಂಥ ಪುಣ್ಯಾತ್ಮರು. ಮತ್ತಂತಿದ್ರಂತ, ನಾರಿ ಯಾರ ಮಲ ತೆಗೆದ್ದೇನೋ, ಪರಮಾತ್ಮನ ಸ್ವರೂಪರಪ್ಪ ಎಲ್ಲರೂ, ಪರಮಾತ್ಮನ ಮಲವನ್ನು ತೆಗೆದ್ದೇನೆ, ಅದರಿಂದ ನನಗೆ ಪಾಪ ಹತ್ತದಲ್ಲೋ, ಪುಣ್ಯನ ಸಿಗತೈತಿ ಅಂತ ಹೇಳ್ತಿದ್ರು ನೋಡ್ರಿ ಸಿದ್ಧಾರೂಢರು. ಎಷ್ಟು ದೊಡ್ಡವರಿದ್ರಂತ ಹೇಳ್ಕಾರ ಬರೀ ಇದು ಒಂದು ಸಂದರ್ಭವನ್ನು ಅರಿತುಕೊಂಡು ಬಿಟ್ರೆ ಗೊತ್ತಾಗತೈತಿ ನಮಗೆ. ಅಂಥ ಗುರುನಾಥ ಅವನನ್ನು ಸ್ಮರಣೆ ಮಾಡುವ ಭಾಗ್ಯ ನಮಗೆ ಸಿಕ್ಕಿತಲ್ಲ. ನನಗನ್ನಿಸ್ತಿರ್ತೈತಿ, ನಾ ಯಾರಂತೇಳಿ ಯಾರಿಗೆ ಗೊತ್ತು ಸಹಿತ ಆಗೋದು ಬೇಡ, ಯಾರಿಗೆ ಗೊತ್ತಿಲ್ಲದಂಗೆ ಸುಮ್ಮನೆ ಮೂಲೆಯಾಗ ಕುಂತ ಅಜ್ಜನ ದರ್ಶನ ಮಾಡಿಕೊಂಡು ಅವ ಮಾಡಿದಂತಹ ಇಂತಹ ಲೀಲೆಗಳನ್ನು ಸ್ಮರಣೆ ಮಾಡಿಬಿಟ್ರೆ ಸಾಕು, ಜನ್ಮ ಪಾವನಾಗಿ ಹೋಗಿಬಿಡ್ತು. ಅವನ ಸೇವಾ ಹೆಂಗೆ ಮಾಡ್ಬೇಕಂದ್ರೆ ಎಲೆ ಮರಿಯ ಕಾಯಿ ಇದ್ದಂಗೆ ಸೇವಾ ಮಾಡ್ಬೇಕ್ರಿ. ಗೊತ್ತಿಲ್ಲದಂಗೆ ಅವನ ಸೇವಾ ಮಾಡಿರಬೇಕು. ಅಂಥ ಭಾಗ್ಯವನ್ನು ಸದ್ಗುರುನಾಥ ನನಗೆ ಕೊಟ್ಟನಲ್ಲ, ಅದೊಂದೇನೋ ಒಂದು ಆನಂದ. ಜೀವನದೊಳಗೆ ಎಂಥ ಸಂಕಷ್ಟಗಳಿದ್ದರೂ ಸಹಿತ ಆ ಕಷ್ಟಗಳನ್ನು ಮರೆಯುವಂಥ ಅವಕಾಶರಿದು. ಇದೇನು ಒಂದು 20-25 ನಿಮಿಷ ಇರ್ತೈತಿ ದಿವ್ಸಕ್ಕೆ. ಆವಾಗ ನನಗೇನು ಅನಿಸ್ತೈತಂದ್ರೆ ಸ್ವರ್ಗಕ್ಕೆ ಹೋಗಿ ಬಂದಂಥ ಅನುಭವ, ಪರಮಾತ್ಮನ ಸ್ವರೂಪನಾದಂಥ ಸದ್ಗುರು ಸಿದ್ಧಾರೂಢರನ್ನು ದರ್ಶನ ಮಾಡಿದಂಥ ಆನಂದ ಎಲ್ಲೇ ಮನ್ಯಾಗೆಲ್ಲೋ ಒಂದು ಮೂಲ್ಯಾಗ ಕುಂತ ಈ ಆನಂದವನ್ನು ಅನುಭವಿಸ್ತೀನಿ, ನೀವು ಅನುಭವಿಸ್ರಿ. ಅಂತಹ ಸದ್ಗುರುನಾಥ ಧರ್ಮವೆಂಬ ಅರ್ಥವನ್ನು ಗಳಿಸಿಕೊಳ್ಳಿರು, ಪೇರ್ಮೆಯಿಂದ ದೇಹವನ್ನು ಮೆಚ್ಚಬೇಡಿ ಕೇಳಿರು ಅಂತ ಹೇಳ್ಕಾರ. ವಜ್ರದ ವ್ಯಾಪಾರವನ್ನು ಮಾಡ್ತಿದ್ದಂಥ ಪುರಂದರದಾಸರು ಹೇಳಿದಾರ್ರಿ, ವಜ್ರದ ವ್ಯಾಪಾರ ಬಿಟ್ಟಕಾರ ಅದನ್ನೇನು ಮಾಡ್ತಿರೋ, ಇದು ಶರೀರ ಶಾಶ್ವತ ಅಲ್ಲ, ನೀರಿನ ಮೇಲಿನ ಗುಳ್ಳಿದ್ದಂಗೆ. ಇದನ್ನು ಆಧಾರವಾಗಿಟ್ಕೊಂಡು ಧರ್ಮ ಅನ್ನುವಂತಹ ಸಂಪತ್ತನ್ನು ಗಳಿಸಿರೋ. ಕಣ್ಣಿಗೆ ಕಾಣಿಸುವಂಥ ಬಂಗ್ಲೆಗಳನ್ನು, ಸಂಸ್ಥೆಗಳನ್ನು, ರಥ ಪಲ್ಲಕ್ಕಿಗಳನ್ನು ಗಳಿಸೋದು ಏನೈತಿ, ಆತ್ಮಜ್ಞಾನವನ್ನು ಗಳಿಸಿ ಮುಕ್ತರಾಗ್ರಿಪ ಅಂತ ಹೇಳ್ಕಾರ ಸಿದ್ಧಾರೂಢರು ಹೇಳ್ಕೋತ ಬಂದಾರ. ಹಾಗಾಗಿ ನಾವೆಲ್ಲರೂ ಸಹಿತ ಸಿದ್ಧಾರೂಢರ ಭಕ್ತರಾಗಿ ಏನು ಗಳಿಸೋದಂದ್ರೆ ಆ ಸದ್ಗುರುನಾಥನ ಕರುಣೆಯನ್ನು ಗಳಿಸಿಕೊಳ್ಳೋದು. ಈ ದೇಹವನ್ನು ಆಧಾರವಾಗಿಟ್ಟುಕೊಂಡು ಹಗಲಿ ರಾತ್ರಿ ಅವನ ಚಿಂತನೆಯನ್ನು ಮಾಡೋದು, ಅವ ಮಾಡಿದಂಥ ಲೀಲೆಗಳನ್ನು ಸ್ಮರಣೆ ಮಾಡಿಕೊಂಡು ಪುನೀತರಾಗಿ ಹೋಗೋದು ನೋಡ್ರಿ. ಇದೇ ಒಂದು ಜನ್ಮ ಸಾರ್ಥಕತೆಯ ದಾರಿ. ಎಷ್ಟು ದೊಡ್ಡ ಬಂಗ್ಲೆ ಕಟ್ಟಿದೇವಪ್ಪ ಅಂದರೂ ಅದು ಬಿದ್ದು ಹೋಗ್ತೈತೋ, ಎಷ್ಟು ಶಾನ್ಯಾ ಮಗನ ಹಡ್ದೇವಪ್ಪ ಅಂದರೂ ಅದೊಂದು ದಿವಸ ಸತ್ತು ಹೋಗ್ತೈತೋ ಅಂತೇಳಿ ಕರ್ಮಡಿ ಒಳಜ್ಜ ಹೇಳ್ತಿದ್ದಲ್ಲ. ಹಂಗೆ ತಿಳಿದವರು ತಿಳಿದೇ ಇದ್ದವರು ಅದರ ಬೆನ್ನ ಹತ್ತಿ ಬಿಟ್ಟಾರ. ಬಿದ್ದು ಹೋಗೋದನ್ನು ಕಟ್ಸಾಕ ಬೆನ್ನು ಹತ್ತಿ ಬಿಟ್ಟಾರ. ಬಿದ್ದು ಹೋಗೋದನ್ನು ಕಟ್ಸೋದು ಯಾವಾಗ, ಬೀಳಲಾರ್ದನ್ನು ಅರಿಯೋದು ಯಾವಾಗ ಅಂತೇಳಿ ಕರ ನಮ್ಮಷ್ಟಕ್ಕೆ ನಾವು ಚಿಂತನೆ ಮಾಡಿ ನೋಡೋದ್ರಿ. ಎಂಥ ರಾಜಮಾರ್ಗವನ್ನು ತೋರಿಸಿ ನಮ್ಮಪ್ಪ ಕೈಲಾಸಕ್ಕೆ ದಾರಿಯನ್ನು ತೋರಿಸಿದ. ಕೈವಲ್ಯ ಪದ್ಧತಿಯನ್ನು ಕೈಲಾಸ ಮಂಟಪದೊಳಗೆ ಕುಂತ ಬೋಧಿಸಿದ. ಕೈವಲ್ಯ ಅಂತಂದ್ರೆ ಮೋಕ್ಷ, ಪದ್ಧತಿ ಅಂತಂದ್ರೆ ದಾರಿ. ಮೋಕ್ಷಕ್ಕೆ ಹೋಗಿ ಮುಟ್ಟುವಂತಹ ದಾರಿ ಯಾವುದಂತ ಹೇಳಿಕಾರ ಹೇಳೋದನ್ನು ಕೈವಲ್ಯ ಪದ್ಧತಿ. ಪ್ರತ್ಯಕ್ಷ ನಿಜಗುಣ ಶಿವಯೋಗಿಗಳ ಅವತಾರಣ ಸಿದ್ಧಾರೂಢರಾಗಿ ಬಂದಿದ್ರಂತನೂ ಗೊತ್ತೈತೆ ನಮಗೆ. ಆ ಒಂದು ಪವಿತ್ರವಾದಂಥ ಕೈವಲ್ಯ ಪದ್ಧತಿಯನ್ನು ಕೈಲಾಸ ಮಂಟಪದೊಳಗೆ ಕುಂತ ಬೋಧಿಸಿದ ನಮ್ಮಪ್ಪ. ಸಾಮಾನ್ಯನ ಕೈಲಾಸ ಮಂಟಪ ಅಂತಂದ್ರೆ ನಮ್ಮಪ್ಪನ ತಪಸ್ಸು ಕೈಲಾಸವನ್ನು ಭೂಮಿಗೆ ಇಳಿಸಿತು. ಆ ಜಗದೊಳಗೆ ಬಡವರಿರಲಿ, ಬಲ್ಲಿದರಿರಲಿ, ಪಾಮರರಿರಲಿ, ಅಜ್ಞಾನಿಗಳಿರಲಿ, ಎಲ್ಲರಿಗೂ ಸಹಿತ ಅವಕಾಶವನ್ನು ಕೊಟ್ಟಿತು ಕೈಲಾಸ ಮಂಟಪ. ಕೈ ಬೀಸಿ ಕರೀತು ಕೈಲಾಸ ಮಂಟಪ, ಬರ್ರಿಪ ಆನಂದವನ್ನು ಅನುಭವಿಸ್ರಿ, ಬರ್ರಿಪ ನಿಮ್ಮ ಅಜ್ಞಾನವನ್ನು ಕಳ್ಕೊಳ್ರಿ ಅಂತ ಹೇಳಿತು. ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು ಶರಣಪ್ಪನವರು ರಾಜ ಮಹಾರಾಜರನ್ನು ಕರ್ಕೊಂಡು ಬಂದಾಗ, ಯಪ್ಪ ರಾಜರು ಬಂದಾರ ಎಲ್ಲಿ ಕುಂಡ್ರಿಸ್ಲಿ ಅಂಥೇಳಿ ಕೇಳಿದಾಗ, ಎಲ್ಲಿ ಜಾಗ ಆಯಿತು ಅಲ್ಲಿ ಕುಂಡ್ರಸೋ ಶರಣ, ಎಲ್ಲಿ ಕುಂಡ್ರಸ್ಲಿ ಅಂತ ಯಾಕೆ ಕೇಳಾಕತ್ತಿ ಅಂತ ಹೇಳಿದ್ರಲ್ಲ. ಇಲ್ಲಿ ರಾಜರಿಗೆ ಕುಂಡ್ರಾಕ, ಇಲ್ಲಿ ಸಾಮಾನ್ಯರಿಗೆ ಕುಂಡ್ರಾಕ ಅಂತ ಹೇಳಿ ಕರೆ ಜಾಗ ಮಾಡಲಿಲ್ಲಪ್ಪ. ಆ ಕೈಲಾಸ ಮಂಟಪಕ್ಕೆ ಬಾಗಿಲುಗಳನ್ನು ಹಚ್ಚಲಿಲ್ಲ ನಮ್ಮಪ್ಪ. ಬಾಗಿಲ ಹಚ್ಚಿದ್ರೆ ಬಾಗಿಲದ ಹಿಂದೆ ಇಬ್ಬರು ನಿಂದಿರ್ತಾರೆ ನೋಡ್ರಿ, ಭಾಳ ಡೇಂಜರ್ ಇರ್ತಾರೆ ಅವ್ರು. ಬಾಗಿಲದ ಹಿಂದೆ ನಿಂದ್ರವರು ಭಾಳ ಕೆಟ್ಟಿರ್ತಾರವ್ರು. ಯಾರು ಬೇಕೋ ಅವ್ರು ಬಂದ್ರಂದ್ರೆ ಬಾಗಿಲ ತೆಗಿತಾರೋ, ಯಾರು ಬ್ಯಾಡೋ ಅವ್ರು ಬಂದ್ರಪ್ಪ ಅಂದ್ರೆ ಬಾಗಿಲ ಮುಚ್ಚುತ್ತಾರೋ. ಅದಕ್ಕೆ ಬಾಗಿಲ ಹಿಂದೆ ನಿಂದ್ರವರು ಬೇಡ, ಬಾಗಿಲನೂ ಬೇಡ ಅಂತೇಳಿಕಾರ ಬಾಗಿಲನ ಹಚ್ಚಿಸಿದಂಥ ಪುಣ್ಯಾತ್ಮ ನಮ್ಮಪ್ಪ ಸಿದ್ಧಾರೂಢಪ್ಪ. ಲಿಂಗಸೂರಿನೊಳಗೆ ಸೂಗೂರಪ್ಪ ಅಂತೇಳಿಕಾರ ದೊಡ್ಡ ಶ್ರೀಮಂತ, ಸಾಕಷ್ಟು ಸಂಪತ್ತು, ಆಸ್ತಿ, ಐಶ್ವರ್ಯ ತುಂಬೇತಿ. ಆವಾಗಿನ ಕಾಲಕ್ಕೆ ಹುಬ್ಬಳ್ಳಿ ಒಳಗೆ ವ್ಯಾಪಾರ ಮಾಡುವಂಥ ಶ್ರೀಮಂತರಿಗೆ ಸಾಲ ಕೊಡ್ತಿದ್ದಂತ ನೋಡ್ರಿ ಅವ್ನು, ಲಿಂಗಸೂರಿನ ಸೂಗೂರಪ್ಪ. ಸೂಗೂರಪ್ಪ ಬರ್ತಾನಂತಂದ್ರೆ ಹುಬ್ಬಳ್ಳಿಗೆ, ಹುಬ್ಬಳ್ಳಿಯಾಗಿನ ವ್ಯಾಪಾರಸ್ಥರೆಲ್ಲರೂ ಸಹಿತ ಕೈ ಮುಕ್ಕೊಂಡು ನಿಲ್ತಿದ್ರಂತ. ಅಷ್ಟೊಂದು ಶ್ರೀಮಂತಿಕೆ ಆ ಲಿಂಗಸೂರಿನ ಸೂಗೂರಪ್ಪಗ. ಆದ್ರೆ ಮನಸ್ಸಿಗೆ ಮಾತ್ರ ನೆಮ್ಮದಿ ಇದ್ದಿದ್ದಿಲ್ಲ. ಏನೋ ಒಂದು ದುಗುಡ, ಭಯ ಮನಸ್ಸಿನೊಳಗೆ ತುಂಬಿತ್ತು. ಒಂದು ಸಾರಿ ಲಿಂಗಸೂರಿನೊಳಗೆ ಅದರ ಬಗ್ಗೆ ವಿಚಾರ ಮಾಡ್ಕೋತ ಇದ್ದಾಗ ಯಾರೋ ಒಬ್ಬರು ಹೇಳ್ತಾರೆ, ಏನಪ್ಪ ವಾರಕ್ಕೊಮ್ಮೆ ಹುಬ್ಬಳ್ಳಿಗೆ ಹೋಗುತ್ತಿದ್ದೀ, ಅಲ್ಲೇ ಇರುವಂತಹ ಸಿದ್ಧಾರೂಢರ ಮಠಕ್ಕೊಮ್ಮೆ ಹೋಗಿದ್ದೇನೋ, ಕೈಲಾಸಪತಿಯಾದಂಥ ಶಂಕರನಪ್ಪ ಅವನು ಭೇಟಿಯಾಗಿದ್ದೇನೋ ಅಂತ ಕೇಳಿದರು. ಸೂಗೂರಪ್ಪಗ ವ್ಯವಹಾರಕ್ಕಾಗಿ ಬರ್ತಿದ್ದ ಹುಬ್ಬಳ್ಳಿಗೆ, ಇಲ್ಲ ಹೋಗಿಲ್ಲ ಅಂತಂದ. ನೀ ಬಿಡೋದು ಬಿಟ್ಟು ಅಲ್ಲಿ ಹೋಗಪ್ಪ, ಆ ಸದ್ಗುರುನಾಥನ ದರ್ಶನ ಮಾಡ್ಕೋ, ಅವನ ಆಶೀರ್ವಾದ ಒಂದು ವೇಳೆ ನಿನಗೆ ಆತಪ್ಪ ಅಂದ್ರೆ, ಆ ಭಗವಂತ ನಿನಗೆ ಉಪದೇಶ ಮಾಡಿದಪ್ಪ ಅಂತಂದ್ರೆ ನಿನ್ನ ಮನಸ್ಸು ಶಾಂತವಾಗತೈತಿ, ನಿನ್ನ ಸಂಪತ್ತಿನೊಳಗೆ, ನಿನ್ನ ಐಶ್ವರ್ಯದೊಳಗೆ, ನಿನ್ನ ದರ್ಪದೊಳಗಿರಲಾರ್ದಂಥ ಆನಂದ ಆ ಸಿದ್ಧಾರೂಢಪ್ಪನ ಆಶೀರ್ವಾದದೊಳಗೆ ಐತೆ ಅಂತ ಹೇಳಿಕರ ಸೂಗೂರಪ್ಪಗೆ ಹೇಳಿದರು.
ಸೂಗೂರಪ್ಪಗ ಯಾವಾಗ ಬೆಳಗಾದಿತ್ತು, ಯಾವಾಗ ಹುಬ್ಬಳ್ಳಿಗೆ ಬಂದೇನೋ ಅಂತ ಹತ್ತಿರ ಮನುಷ್ಯನ್ಯಾಗ ಹಂಬಲ. ಬೆಳಿಗ್ಗೆ ಎದ್ದವನನ್ನು ಬಿಟ್ಟ, ಸಂಜೆಗೆ ಬಂದ ಹುಬ್ಬಳ್ಳಿಗೆ. ವ್ಯಾಪಾರಸ್ಥರೆಲ್ಲರೂ ಸಹಿತ ಬಂದರು ಸೂಗೂರಪ್ಪನ ಹಂತಿಕ. ಸೂಗೂರಪ್ಪ ಸಾಹುಕಾರ ಬಂದಾನಂತೇಳಿ. ಅಲ್ಲಪ್ಪ, ಹುಬ್ಬಳ್ಳಿ ಅಂತಿಕ ನಿಮ್ಮ ಊರ ಹೊರಗೆ ಸಿದ್ಧಾರೂಢರಂತ ಹೇಳ್ಕ್ಯಾರ ಮಹಾತ್ಮರದಾರಂತಲ್ಲೋ. ಹೌದ್ರಪ್ಪ, ದೊಡ್ಡ ಮಹಾತ್ಮರದಾರು, ನನಗೆ ಅವ್ರ ದರ್ಶನ ಮಾಡಿಸ್ರಿ ಅಂತ ಹೇಳ್ತಾನೆ. ಆವಾಗ ಆ ಸೂಗೂರಪ್ಪನನ್ನು ಹುಬ್ಬಳ್ಳಿ ವ್ಯಾಪಾರಸ್ಥರು ಕೆಲವು ಮಂದಿ ಹುಬ್ಬಳ್ಳಿ ಮಠಕ್ಕೆ ಕರ್ಕೊಂಡು ಬಂದರು. ಸಂಜೆಗೆ ಪಲ್ಲಕ್ಕಿ ಉತ್ಸವ ಆರಂಭ ಆಗಬೇಕಾಗೈತಿ, ಕಾರ್ಯಕ್ರಮ ನಡೆದೈತಿ ಶಿವರಾತ್ರಿದು. ಜಡಿ ಮಠಕ್ಕೆ ಹೋಗಿ ಬರಬೇಕಾಗೈತಿ ಪಲ್ಲಕ್ಕಿ. ಇನ್ನೇನು ಪಲ್ಲಕ್ಕಿ ಒಳಗೆ ಕುಂತಾರ ಸಿದ್ಧಾರೂಢರು. ದೂರದಿಂದ ಓಡಿ ಬಂದ ಸೂಗೂರಪ್ಪ ನೋಡಿದ ಸಿದ್ಧಾರೂಢರನ್ನು ಅರ್ಧ ಮನಸ್ಸು ಶಾಂತ ಆತ್ರೆ ಅವ್ರ ದರ್ಶನ ಮಾಡಿದ ಕೂಡಲೇ. ನಾ ಎಷ್ಟು ಹುಚ್ಚಿದ್ದನಪ್ಪ, ಖರೇ ವ್ಯಾಪಾರ ಬಿಟ್ಟು ಸುಳ್ಳು ವ್ಯಾಪಾರ ಮಾಡಕ್ಕೆ ಬರ್ತಿದ್ನಲ್ಲೋ ಹುಬ್ಬಳ್ಳಿಗೆ. ನಾ ಕೊಡುವಂಥ ಸಾಲ ಬಡ್ಡಿ ಅದು ನಿಜವಾದಂಥ ವ್ಯಾಪಾರಲ್ಲೋ. ಇಂತಹ ಮಹಾತ್ಮನ ದರ್ಶನ ಮಾಡಿಕೊಂಡು ಅವನ ಆಶೀರ್ವಾದ ಪಡ್ಕೊಳ್ಳೋ ದೊಡ್ಡ ವ್ಯಾಪಾರಪ್ಪ ಅಂಥೇಳಿ ಸೂಗೂರಪ್ಪ ಬಂದವನನ್ನು ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಪಲ್ಲಕ್ಕಿ ಒಳಗನ ಬೇಡ್ತಾನೆ, ಯಪ್ಪ ನನಗೆ ಉಪದೇಶ ಕೊಡ್ರಿ ಅಂತ ಹೇಳ್ಕಾರ. ಸೂಗೂರಪ್ಪ, ಉಪದೇಶ ಬೇಕೇನೋ ನಿನಗೆ? ಉಪದೇಶ ಕೊಡ್ತಾನೆ, ಸ್ವಲ್ಪ ತಾಳಪ್ಪ. ಎದುರಿಗೆ ಒಬ್ಬ ಕಹಳಿ ಊದ್ತಿದ್ದ, ಅವನ ಕೈಯಾಗಿನ ಕಹಳಿ ತಗೊಂಡ ನೀ ಕಹಳಿ ಊದಪ್ಪ ಸೂಗೂರಪ್ಪ ಅಂತ ಹೇಳಿದರು. ಸೂಗೂರಪ್ಪನ ಹತ್ತು ಬಳ್ಳಾಗ ವಜ್ರದ ಉಂಗುರಗಳದಾವ, ದಪ್ಪನ ಚೈನ್ ಐತಿ ಕೊಳ್ಳಾಗ, ರೇಷ್ಮಿ ರುಮಾಲು ಸುತ್ತಿದಾನ, ಕೋಟ್ ಹಾಕೊಂಡಾನ. ಸೂಗೂರಪ್ಪ ನೇರವಾಗಿ ಆ ಕಹಳಿ ಬಾರಸವನ ಹಂತಕ್ಕೆ ಬಂದ ಕಾಲಿಗೆ ನಮಸ್ಕಾರ ಮಾಡಕತ್ತಾನ ನೋಡ್ರಿ. ಕಹಳಿ ಬಾರಸವಾಗ ಆಶ್ಚರ್ಯ ಆತು, ದಿಗ್ಭ್ರಮೆ ಆತು. ಸಾವುಕಾರ, ನನಗೆ ಯಾಕೆ ಕಾಲು ಬೀಳಾಕತ್ತೀರಿ? ಇಲ್ಲೋ, ನಮ್ಮಪ್ಪ ನಿನ್ನ ಹಂತಕ್ಕೆ ಕಳಿಸ್ಕೊಟ್ಟಾನಪ್ಪ. ನಿನ್ನ ಹಂತಕ್ಕೆ ಕಳಿಸ್ಕೊಟ್ಟಾನಂದ್ರೆ ನೀ ಸಾಮಾನ್ಯನಲ್ಲೋ, ನೀ ಪರಮಾತ್ಮನದಿ. ಆ ಕಹಳಿ ಕೊಡಪ್ಪ, ನಾ ಊದ್ತೀನಿ ಅಂತ ಅಂದ ಸೂಗೂರಪ್ಪ. ಆವಾಗ ಸೂಗೂರಪ್ಪಗ ಒಂದು ಆಸೆ ಇತ್ತು, ಏನಂತಂದ್ರೆ ಶರಣರ ಕಾಲದೊಳಗೆ ಅನುಭವ ಮಂಟಪ ಇತ್ತು. ಆ ಅನುಭವ ಮಂಟಪದೊಳಗೆ ಎಲ್ಲ ಶರಣರು ತಮ್ಮ ತಮ್ಮ ಒಂದು ಜ್ಞಾನವನ್ನು ಬಿತ್ತರಿಸ್ತಿದ್ರು ವಚನಗಳ ಮುಖಾಂತರ. ಅಂಥ ಅನುಭವ ಮಂಟಪ ಮತ್ತೆಲ್ಲಾದರೂ ಐತನ ಈಗಿನ ಕಾಲಕ್ಕೆ ಅಂತ ಮಹಾತ್ಮರನ್ನು ಕೇಳಿದ್ದ ಸೂಗೂರಪ್ಪ. ಅದ ಮಹಾತ್ಮರನ್ನು ಹೇಳಿದರು, 12ನೇ ಶತಮಾನದೊಳಗೆ ಇದ್ದಂಥ ಅನುಭವ ಮಂಟಪವನ್ನು ನಿನಗೆ ಪ್ರತ್ಯಕ್ಷವಾಗಿ ನೋಡಬೇಕನ್ನುವ ಆಸೆ ಇತ್ತಂದ್ರೆ ಇವತ್ತ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ಮಠದ ಕೈಲಾಸ ಮಂಟಪವನ್ನು ನೋಡು. ಅದು ಅನುಭವ ಮಂಟಪ, ಇದು ಕೈಲಾಸ ಮಂಟಪ. ಅಲ್ಲಿ ಹೆಂಗ ಜಾತಿ ಭೇದವನ್ನು ಮರೆತು ಎಲ್ಲ ಮಹಾತ್ಮರು ತಮ್ಮ ಜ್ಞಾನ ಜಿಜ್ಞಾಸೆಯನ್ನು ವ್ಯಕ್ತಪಡಿಸ್ತಿದ್ರು, ಹಂಗೆ ಇಲ್ಲಿನೂ ಸಹಿತ ಎಲ್ಲ ಮಹಾತ್ಮರು ತಮ್ಮ ತಮ್ಮ ಅಮೃತವಾಣಿಯನ್ನು ಬಿತ್ತರಿಸ್ತಾರೆ, ಆತ್ಮಾನಾತ್ಮ ವಿವೇಚನೆಗಳನ್ನು ಮಾಡಿ ಮುಕ್ತರಾಗ್ತಾರ ಅಂತ ಹೇಳಿದರು. ಅದನ್ನು ನೋಡಬೇಕಾಗಿತ್ತು ಸೂಗೂರಪ್ಪಗ. ಕೈಲಾಸ ಮಂಟಪದ ಮುಂದೆ ಪಲ್ಲಕ್ಕಿ ಒಳಗೆ ಸಿದ್ಧಾರೂಢರು ಕುಂತಾರ. ಒಬ್ಬ ಕಹಳಿ ಬಾರಸವನಂತೇಕ ಸಾವಕಾರ ಕಾಲಿಗೆ ಬಿದ್ದು ಬೀಡಾಕತ್ತಾನ ಕಹಳಿ. ಒಮ್ಮೆ ಊದಾಕ ಬರೋದಿಲ್ರ ಅದು ಕಹಳಿ. ಎಷ್ಟು ಪ್ರಯತ್ನ ಮಾಡಾಕತ್ತಾನ, ಇಸ್ಕೊಂಡಾನ, ಪ್ರಯತ್ನ ಮಾಡಾಕತ್ತಾನ. ಪಾಲಿಕೆ ಎದ್ದಿತು, ಹುಬ್ಬಳ್ಳಿಗೆಲ್ಲ ಸಂಚಾರ ಮಾಡಿತು. ಆದರೂ ಸಹಿತ ಊದಾಕ ಬರುವಲ್ತು. ಪ್ರಯತ್ನ ಮಾಡಾಕತ್ತಾನ, ಊದಾಕ ಬರುವಲ್ತು. ಅದರ ಪ್ರಯತ್ನವನ್ನು ಮಾತ್ರ ಬಿಡವಲ್ಲ. ಸಿದ್ಧಾರೂಢರ ಪಲ್ಲಕ್ಕಿ ಒಳಗನ ಕುಂತು ಸೂಗೂರಪ್ಪನ ಕಡೆನ ಲಕ್ಷ ನಗತಿದ್ರಂತ ಸಿದ್ಧಾರೂಢರು. ಹೌದಪ್ಪ, ಇವ ಖರೇನನ ಹಸದ್ದಾನ. ಅರ್ಧ ದಾರಿ ಹೋಗಿ ಹೊಳ್ಳಿ ಬರಾಕತ್ತಿತ್ತು. ಆವಾಗ ಕಹಳಿ ಊದಾಕ ಬರಾಕತ್ತು. ಪ್ರಯತ್ನ ಮಾಡಿ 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 ಸೂಗೂರಪ್ಪ ಊದಾಕತ್ತ ಕಹಳಿ, ಮೈ ಮರೆತು ಊದಾಕತ್ತ. ಇಷ್ಟು ಚಂದ ಕಹಳಿ ಯಾರು ಊದಾಕತ್ತಾರಪ್ಪ ಅಂಥೇಳಿ ಜಾತ್ರೆ ಮಂದಿಯೆಲ್ಲ ಸೂಗೂರಪ್ಪನ ನೋಡ್ತಿದ್ರಂತ ನೋಡ್ರಿ. ಎಷ್ಟೊತ್ತು ಮೆರವಣಿಗೆ ಆಗಿ ಕಡೀಕ ಮಠಕ್ಕೆ ಬಂತು ಪಲ್ಲಕ್ಕಿ. ಕೈಲಾಸ ಮಂಟಪದ ಮುಂದೆ ಇಳಿಸಿದ್ರ ಪಲ್ಲಕ್ಕಿಯನ್ನು. ಸೂಗೂರಪ್ಪಗ ಮೈಯಾಗ ಅರುವನ ಇಲ್ಲ, ಹಂಗೆ ಊದಾಕತ್ತಾನ ಊದಾಕತ್ತಾನ. ನಮ್ಮಪ್ಪ ನನ್ನ ಉದ್ಧಾರ ಮಾಡ್ತಾನಪ್ಪ ಅಂತ ಹೇಳ್ಕಾರ. ಆವಾಗ ಪಲ್ಲಕ್ಕಿ ಒಳಗನ ಕುಂತು ಸೂಗೂರಪ್ಪನ ಕರೀತಾರೆ, ಏ ಸೂಗೂರಪ್ಪ ಬಾರೋ ಇಲ್ಲೇ ಬಾ ಅಂತ ಹೇಳ್ಕಾರ. ಕಹಳಿಯನ್ನು ಆ ಕಹಳಿ ಊದವನ ಕೈಯಾಗ ಕೊಟ್ಟ ಮಗ ಸಾಷ್ಟಾಂಗ ನಮಸ್ಕಾರ ಮಾಡಿ ಸಿದ್ಧಾರೂಢರ ಹಂತಕ್ಕೆ ಬಂದೆಯಪ್ಪ ಕರೆದ್ರ್ಯಾ ಅಂತ ಕೇಳಿದ ಸೂಗೂರಪ್ಪ. ಸೂಗೂರಪ್ಪ ಬಾರೋ, ನಿನಗೆ ಉಪದೇಶ ಕೊಡ್ತಾನೆ ಬಾ. ಸೂಗೂರಪ್ಪ ಅಂದ, ಯಪ್ಪ ಯಾವಾಗ ನಿನ್ನ ದರ್ಶನವನ್ನು ನೋಡಿದೆ ನನಗೆ ಬೇಕಾದಂಥ ಆನಂದ ನನಗೆ ಸಿಕ್ಕಿತು.
ಯಪ್ಪ, ಯಾವಾಗ ಆ ಕಹಳಿ ಊದವ ಹೋಗಿ ನಮಸ್ಕಾರ ಮಾಡಿದೆ, ನಂದು ಇನ್ನಷ್ಟು ಕರ್ಮ ಕಳಿತೆಪ್ಪ. ಯಾವಾಗ ಆ ಕಹಳಿ ಊದಾಕ ಪ್ರಯತ್ನ ಪಟ್ಟೆ, ಇನ್ನಷ್ಟು ನನಗೆ ಮಾನಸಿಕ ಶಾಂತಿ ಸಿಕ್ತೆಪ್ಪ. ಯಾವಾಗ ಕಹಳಿ ಊದಾಕತ್ತೆ ಈ ಜಗತ್ತನ್ನು ಮರೆತ್ನೆಪ್ಪ. ಯಾವಾಗ ಊರು ತುಂಬ ಅಡ್ಡಾಡಿ ಈ ಪವಿತ್ರವಾದಂಥ ಕೈಲಾಸ ಮಂಟಪದ ಮುಂದೆ ನಿಂತ ಕಹಳಿ ಊದಿದೆ, ಕೈಲಾಸಪತಿಯಾದಂಥ ಶಂಕರ ನೀನ ನನ್ನ ಕರೆದಿಲ್ಲ, ನನಗೆ ಬೇಕಾದಂಥ ಮೋಕ್ಷನ ಸಿಕ್ಕಂಗಾತಪ್ಪ, ನಿನ್ನ ಉಪದೇಶನೂ ನನಗೆ ಅವಶ್ಯ ಇಲ್ಲೇನೋ ಅಂತ ಅನ್ಸಕತ್ತಂದು ನೋಡ್ರಿ ಸೂಗೂರಪ್ಪ. ಸಂತೋಷ ಭರಿತರಾಗಿ ಸಿದ್ಧಾರೂಢರು ಸೂಗೂರಪ್ಪನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿಬಿಟ್ರು ನೋಡ್ರಿ. ನೀ ಮುಕ್ತನಾದಿ ಹೋಗುವ ಸೂಗೂರಪ್ಪ ಅಂದ್ರೆ ನೋಡ್ರಿ, ಎಲ್ಲಿ? ಇದೇ ಪವಿತ್ರವಾದಂಥ ಕೈಲಾಸ ಮಂಟಪದ ಮುಂದೆ ಲಕ್ಷಾಂತರ ಜನ ಬಂದಾರ. ಅಕ್ಕಲಕೋಟೆ ಶರಣಪ್ಪನವ್ರು ಕೇಳ್ತಾರ, ಯಪ್ಪ ಲಕ್ಷಗಂಟ್ಲೆ ಮಂದಿ ಬಂದಾರ, ಇವ್ರಿಗೆಲ್ಲರಿಗೂ ನಿನ್ನ ದರ್ಶನ ಮಾಡ್ಕೊಳ್ಳೋಕೆ ಆಗೋದಿಲ್ಲ, ಇವರೆಲ್ಲರೂ ಉದ್ಧಾರ ಆಕ್ಕಾರೋ ಇಲ್ಲೋ ಅಂತ ಕೇಳಿದ್ರಂತ. ದೊಡ್ಡ ನಿಚ್ಚಣಿಕೆ ಹಚ್ಚಿದ್ರು. ನಿಚ್ಚಣಿಕೆ ಮ್ಯಾಲ ಹತ್ತಿ ಕೈಲಾಸ ಮಂಟಪದ ತುತ್ತು ತುದಿ ಮೇಲೆ ನಿಂತು ನಾಲ್ಕೂ ದಿಕ್ಕಿನೊಳಗೆ ನೋಡಿ ಕೆಳಗಿಳಿದು ಬಂದು ಹೇಳಿದ್ರಂತ, ಎಲ್ಲಿ ಮಠ ನನ್ನ ದೃಷ್ಟಿ ಹರಿತೋ ಅಲ್ಲಿ ಮಠ ಎಲ್ಲರೂ ಉದ್ಧಾರ ಆದ್ರೆ ಹೋಗೋ ಶರಣಪ್ಪ ಅಂತಂದಿದ್ರಂತ ನೋಡ್ರಿ. ಕರುಣಾರಸದ ಕೂಡಿ ಹರಿವ ಕಟಾಕ್ಷ ಅಂತ ಕರೆದ್ರಲ್ಲ, ಅಂತಹ ಸದ್ಗುರುನಾಥನ ಕರುಣಾರಸದ ಕೂಡಿ ಹರಿವ ಕಟಾಕ್ಷಗಳು. ಕೈಲಾಸ ಮಂಟಪ ಎಲ್ಲ ಕಟ್ಟೋದು ಮುಗಿದ ಮೇಲೆ ಮಿಶ್ರಿಕೋಟಿ ಬಡಿಗೇರ್ ಕಾಳಪ್ಪ ಕಳಸ ಇಡಕ್ಕೆ ಹೊಂಟನ, ಕಳಸ ಏನು ಮಾಡ್ರು ಕೊಂಡ್ರವಲ್ತು. ಕಡಿಕ ಸಿದ್ಧಾರೂಢರಿಗೆ ಬಂದು ಕೇಳ್ತಾನ, ಯಪ್ಪ ಕಳಸ ಕುಂಡ್ರವಲ್ತ್ರಿ ಏನು ಮಾಡಲಿ ಅಂತ ಹೇಳ್ಕಾರ, ಹಂಗೆ ಕುಂಡ್ರುದಲೋ ಕಾಳೆಯ, ನಾಳೆ ಹುಬ್ಬಳ್ಳಿಯಾಗಿನ ಭಕ್ತರೆಲ್ಲರೂ ಆರತಿ ತೊಗೊಂಡು ಬರಲು, ಮನೆಯಿಂದ ಹೋಳಿಗೆ ವಡಿ ಕಡಬ ಮಾಡ್ಕೊಂಡು ಬರಲು, ಇಲ್ಲಿದ್ದಂಥ ಬಡವರಿಗೆ ಅನ್ನದಾನವನ್ನು ಮಾಡಲು, ಅಂದಾಗ ಕೊಂಡಿರ್ತೈತಿ ಅಂತ ಹೇಳಿದ್ರಂತ ನೋಡ್ರಿ. ಏನು ಉದ್ದೇಶ ಅಪ್ಪಂದಂದ್ರೆ, ಹಸ್ದವ್ರಿಗೆ ಊಟಕ್ಕೆ ಅವರಿಗೆ ಒಂದು ಸತ್ಯದ ಜ್ಞಾನವನ್ನು ನೀಡೋದು ಇಷ್ಟ. ಹೊಟ್ಟೆ ತುಂಬ ಊಟ ಮಾಡ್ರಪ್ಪ, ನೆತ್ತಿ ತುಂಬ ಜ್ಞಾನವನ್ನು ಪಡ್ಕೋರಿಪ್ಪ ಅಂತ ಹೇಳೋದನ್ನು ನಿಜವಾದಂಥ ಅನುಭವ ಮಂಟಪ ಸ್ವರೂಪವಾದಂಥ ಕೈಲಾಸ ಮಂಟಪ ಇದು. ಎಲ್ಲಾರ್ದು ಊಟ ಆದಮೇಲೆ ಸಿದ್ಧಾರೂಢರು ಹೇಳ್ತಾರೆ, ಕಾಳ್ಯ ಈಗ ಕುಂಡ್ರಸೋಗು ನೋಡೋನು ಅಂತಂದ್ರಂತ.
ಕಾಳಪ್ಪ ಹೋಗಿ ಕೈಲಾಸ ಮಂಟಪದ ಮ್ಯಾಲೆ ಹತ್ತಿ ಕಳಸ ಇಡ್ತಾನ, ಬರೋಬ್ಬರಿ ಕಳಸ ಕುಂತು. ಸಿದ್ಧಾರೂಢರು ಹೇಳಿದ್ರಂತ, ಬಹಳ ಗದ್ಲಿತ್ತಂದ್ರೆ ನನ್ನ ದರ್ಶನ ನಿಮ್ಗೆ ಆಗಲಿಲ್ಲ ಅಂತಂದ್ರೆ ದೂರ ನಿಂತ ಈ ಕೈಲಾಸ ಮಂಟಪದ ಕಳಸವನ್ನು ನೋಡಿ ನೀವು ನಮಸ್ಕಾರ ಮಾಡಿದ್ರೆ ಉದ್ಧಾರ ಆಗ್ತೀರಿಪ್ಪ ಅಂತೇಳಿ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿದಂಥ ಈ ಪುಣ್ಯಕ್ಷೇತ್ರನ ಕೈಲಾಸ ಮಂಟಪ, ನಮ್ಮೆಲ್ಲರ ಪಾಲಿನ ಅನುಭವ ಮಂಟಪನ ಈ ಕೈಲಾಸ ಮಂಟಪ. ಇದ ನಮ್ಮ ಜೀವನದ ಕೈಲಾಸ. ಆ ಸದ್ಗುರು ಸಿದ್ಧಾರೂಢಪ್ಪ, ಆ ಸದ್ಗುರು ಗುರುನಾಥಾರೂಢಪ್ಪ ಅವರ ಶಂಕರನ ಸ್ವರೂಪರು. ಅವರ ಆಶೀರ್ವಾದ ನಮಗೆ ನಿಮ್ಗೆ ಸದಾ ಕಾಲಿರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.